ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಿಷ್ಣುವರ್ಧನ್ ಅವರು ಇಂದು ನಮ್ಮ ಜೊತೆ ಇಲ್ಲದೆ ಇರಬಹುದು, ಆದರೆ ಅವರ ನೆನಪುಗಳು ಕೂಡ ಸದಾ ಇದೆ ಸ್ನೇಹಿತರೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನ ಕೂಡ ಅನೇಕರಿಗೆ ಮಾದರಿಯಾಗುವಂಥದ್ದೇ ಸ್ನೇಹಿತರೆ. ಈ ಮೊದಲು ವಿಷ್ಣುವರ್ಧನ್ ಬಗ್ಗೆ ಹಿರಿಯ ನಿರ್ದೇಶಕ ಎಚ್ ಆರ್ ಭಾರ್ಗವ್ ಅವರು ಕರಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ಜೊತೆ ನೀಡಿ ಈ ವೇಳೆ ಅವರು ವಿಷ್ಣು ಆಹಾರದ ಕ್ರಮ ಬಗ್ಗೆ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಆರ್ ಭಾರ್ಗವ್ ಅವರು ವಿಷ್ಣುವರ್ಧನ್ ಜೊತೆ ಸಿನಿಮಾ ಕೂಡ ಮಾಡಿದ್ದಾರೆ. ಚಿತ್ರರಂಗದಲ್ಲಿ ಹಲವು ವರ್ಷ ಸೇವೆ ಕೂಡ ಸಲ್ಲಿಸಿದ್ದಾರೆ ಸ್ನೇಹಿತರೆ. ವಿಷ್ಣು ಜೊತೆ ಅವರಿಗೆ ಸಾಕಷ್ಟು ಆಪತ್ತು ಇತ್ತು. ಅವರು ವಿಷ್ಣುವಿನ ಹತ್ತಿರದಿಂದ ಬಲ್ಲವರಾಗಿದ್ದರು ಸ್ನೇಹಿತರೆ. ಹೀಗಾಗಿ ಅವರ ಬಗ್ಗೆ ತಮ್ಮದೇ ಆದ ತಿಳುವಳಿಕೆ ವಿಚಾರ ಕೂಡ ಸ್ಪಷ್ಟೀಕರಿಸಿದ್ದಾರೆ ಸ್ನೇಹಿತರೆ. ವಿಷ್ಣುವರ್ಧನ್ ಅವರು ಊಟದ ವಿಚಾರದಲ್ಲೂ ಸಖತ್ ಮೋಡಿಯಾಗಿದ್ದರು ಎಂಬ ವಿಚಾರವನ್ನು ಆರ್ ಭಾರ್ಗವ್ ಕೂಡ ಹೇಳಿಕೊಂಡಿದ್ದಾರೆ ಸ್ನೇಹಿತರೆ. ವಿಷ್ಣುವರ್ಧನ್ ಟೆಪಿಕಲ್ ವ್ಯಕ್ತಿ, ಒಮ್ಮೊಮ್ಮೆ ನಾನ್ ವೆಜ್ ತಿನ್ನಲ್ಲ, ಆರು ತಿಂಗಳಿಗೆ ಸ್ಟ್ರೋಕ್ ಆಗುತ್ತೆ, ಅವರು ಮೂಡು ಹೇಳೋಕೆ ಆಗಲ್ಲ, ಯಾವಾಗಲೂ ಸಿಗರೆಟ್ ಸೇರುತ್ತಿದ್ರು, ಇನ್ಯಾವನೋ ಸಿಗರೆಟ್ ಬಿಟ್ಟಿರ್ತಿದ್ದ, ಕಾಫಿ ಪ್ರೇಮ್, ಕಾಫಿ ಮೇಲೆ ಅಪಾರ ಪ್ರೀತಿ ಎಂದು ಹೇಳಿದರು ಎಸ್ ಪಿ ಭಾರ್ಗವ್ ಅವರು ಸ್ನೇಹಿತರೆ. ಇನ್ನು ನಾನು ಕೂಡ ಸೆಟ್ನಲ್ಲಿ ಮೆಸ್ ನಡೆಸ್ತಿದ್ದೆ, ಇದು ಹೊರಗಿನವರದ್ದೇ ಅಲ್ಲ, ಸೆಟ್ನಲ್ಲಿ ಕೆಲಸ ಮಾಡುವವರಿಗೋಸ್ಕರ ಮಾಡಿದ್ದೆ ಮೆಸ್ ಅಂತ. ಅಲ್ಲಿ ಕಾಫಿ, ಊಟ, ಸ್ನ್ಯಾಕ್ಸ್ ಎಲ್ಲವೂ ರೆಡಿಯಾಗುತ್ತಿತ್ತು. ಕಾಫಿ ಟೀ ಯಾವಾಗಲೂ ಸಿಗ್ತಿತ್ತು. ಊಟ ಆದಮೇಲೆ ವಿಷ್ಣು ಸರ್ ಹತ್ತು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಆ ಬಳಿಕ ಟೀ ಕೂಡ ಕುಡಿಯುತ್ತಿದ್ರು. ಅವನು ಕುಡಿಯೋದ್ರಿಂದ ನಮಗೂ ಕೂಡ ಅಭ್ಯಾಸ ಬಂತು. ಟೀ ಕುಡಿದು ಮಾತನಾಡಿಕೊಳ್ಳುತ್ತಾ ಕೂರ್ತಿದ್ವು ಎಂದು ಕೂಡ ಸ್ಪಷ್ಟೀಕರಿಸಿದ್ದಾರೆ ಸ್ನೇಹಿತರೆ. ಅವರು ವೆಜಿಟೇರಿಯನ್ ಅಂತಿದ್ರು, ಒಮ್ಮೊಮ್ಮೆ ನಾನ್ ವೆಜಿಟೇರಿಯನ್ ತಿಂತಿದ್ರು. ಕ್ರಿಕೆಟ್ ಮ್ಯಾಚ್ ಅಂದರೆ ಅವರಿಗೆ ತುಂಬ ಪಂಚಪ್ರಾಣ ಅಂತ ಹೇಳಿಕೊಟ್ರು. ಪಾಕಿಸ್ತಾನ್ ಪರ ಇರುತ್ತಿದ್ದ ತುಂಬಾನೇ ವಿಚಿತ್ರ ಎಂದು ಅವರು ವಿವರಿಸಿದರು. ಸೆಪ್ಟೆಂಬರ್ ಹದಿನೆಂಟು ವಿಷ್ಣುವರ್ಧನ್ ಜನ್ಮದಿನದಂದು ಅವರಿಗೆ ಎಲ್ಲ ಕಡೆಯಿಂದ ಶುಭ ಕೂಡ ಹಾರೈಸಿದ್ದಾರೆ ಸ್ನೇಹಿತರೆ. ಇನ್ನು ನನ್ನ ಕಡೆಯಿಂದ ವಿಷ್ಣು ಸರ್ ಅವರಿಗೆ ತುಂಬು ಹೃದಯದ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಈ ಥರ ಸಾಹಸ ಸಿಂಹ ಹುಟ್ಟಿ ಬರಲಿ ಕರ್ನಾಟಕಕ್ಕೆ, ಇನ್ನು ಹೊಸ ಬೆಳಕಾಗಲಿ ಅಂತ, ಈ ಸಿಂಹತನನೇ ಗರ್ಜನೆ ಮಾಡುವ ವ್ಯಕ್ತಿ ಇನ್ನೂ ಹುಟ್ಟಲಿ ಅಂತ ನಾನು ಕೂಡ ಹಾರೈಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, thank you.